ವಾರಕ್ಕೆ ಕೇವಲ ಒಂದೇ ಒಂದು ಸರಿ ಈ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಚಿ ನೋಡಿ. ನಿಮ್ಮ ಮುಖ ಡಬಲ್ ಗ್ಲೋ ಆಗೋದನ್ನು, ಬ್ರೈಟ್ ಆಗೋದನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಮುಖದ ಸ್ಕಿನ್ ಬ್ರೈಟ್ ಆಗೋದಕ್ಕೆ, ಅಂದರೆ ವೈಟ್ ಆಗೋದಕ್ಕೆ ಮತ್ತು ಸಖತ್ ಗ್ಲೋ ಬರಲಿಕ್ಕೆ ಮನೆಯಲ್ಲಿ ಸುಲಭವಾಗಿ ಮಾಡಿ ಹಚ್ಕೋಬೋದಾದಂಥ ಅದ್ಭುತವಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದು ರೆಸಿಪಿ ಅಥವಾ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೇನೆ. ತುಂಬ ಅಂತಂದರೆ ತುಂಬ ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ವಾರಕ್ಕೆ ಒಂದು ಸರಿ ಮಾಡಿದರೆ ಸಾಕು. ತುಂಬ ಕಮ್ಮಿ ಖರ್ಚಲ್ಲಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಬರೀ ಎರಡೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇನ್ನೊಂದು ಏನು ಅಂತಂದರೆ, ನೀವು ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಗ್ಯುಲರ್ ಆಗಿ ಫೇಸ್ ಪ್ಯಾಕ್ ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೊರಗಡೆಯಿಂದ ತುಂಬ ದುಡ್ಡು ಕೊಟ್ಟು ಫೇಸ್ ಪ್ಯಾಕ್ ಎಲ್ಲ ಸಿಗುತ್ತಲ್ವ, ಅದನ್ನ ತರಿಸ್ಕೊಂಡು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಈ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು. ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ನಾನು ಹಾಕುವಂತಹ ಫೇಸ್ ವೈಟ್ನಿಂಗ್ ಕ್ರೀಮ್ ಇರ್ಬೋದು, ಹಾಗೆಯೇ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇರ್ಬೋದು, ಮತ್ತು ಕೆಲವೊಂದು ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ಸ್ದು ಲಿಂಕ್ ಬೇಕಿದ್ದರೆ ನಿಮಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹಾಕಿರ್ತೇನೆ, ನೀವು ಆನ್ಲೈನಲ್ಲಿ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. Thanks ಎಲ್ರಿಗೂ.
ಈ ಸಿಂಪಲ್ ಆಗಿರುವಂಥ ಫೇಸ್ ಪ್ಯಾಕನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ನಮಗೆ ಕೇವಲ ಎರಡೇ ಎರಡು ವಸ್ತು. ಅದು ಎಲ್ಲರ ಮನೆಯಲ್ಲಿ ಇರುವಂಥದ್ದೇ. ಒಂದೇನು ಅಂತಂದರೆ ನಮಗೆ ಅರಶಿನ ಬೇಕಾಗುತ್ತೆ. ಆದರೆ ಒಂದು ನೆನಪಿಟ್ಕೊಳ್ಳಿ, ಅರಶಿನದಲ್ಲಿ ಎರಡು ಅರಶಿನ ಪುಡಿ ಇದೆ. ಒಂದು ಕಸ್ತೂರಿ ಮಂಜಲ್ ಅಂತ, ಇದು ಸ್ಕಿನ್ ಕೇರಿಗೆ ಇರುವಂಥದ್ದು. ಇನ್ನೊಂದು ನಾರ್ಮಲ್ ಅರಶಿನ ಪುಡಿ, ಇದು ನಾವು ಅಡುಗೆಗೆ ಬಳಸುವಂಥದ್ದು. ನಿಮಗೆ ಸಾಧ್ಯ ಆದರೆ ಈ ಕಸ್ತೂರಿ ಮಂಜಲ್ ಇದೆಯಲ್ವ, ಅದನ್ನ ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ನಾನು ಆ್ಯಕ್ಚುಲಾಗಿ ಈ ನಾಟಿ ಗ್ರೇನ್ ಅಂತ ನಮ್ಮ ಫ್ರೆಂಡ್ ಇವರು ಯೂಶ್ವಲ್ ಆಗಿ ಕಸ್ತೂರಿ ಮಂಜಲ್ ಆರ್ಗ್ಯಾನಿಕ್ ಆಗಿರುವಂಥದ್ದು ಅವ್ರ ಹತ್ರ ಸಿಗುತ್ತೆ, ನಾನು ಅವರಿಂದ ತರಿಸ್ಕೊತೀನಿ. ಇಲ್ಲದಿದ್ದರೆ ನಿಮಗೆ ಈ ಕಸ್ತೂರಿ ಮಂಜಲ್ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಅದರ ಲಿಂಕ್ ಬೇಕಾದರೆ ಹಾಕಿರ್ತೀನಿ. ಇಲ್ಲದಿದ್ದರೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಹೋಗಿ ಪ್ಯೂರ್ ಕಸ್ತೂರಿ ಮಂಜಲ್ ಅಂತ ಕೇಳಿ, ಇದು ಫೇಸ್ ಕೇರಿಗೆ ಇರುವಂಥದ್ದು, ಇದನ್ನ ಉಪಯೋಗ ಮಾಡ್ತಾಯಿದ್ದೀನಿ. ಇದಿಲ್ಲದಿದ್ದರೆ ಏನು ತೊಂದರೆ ಇಲ್ಲ. ಅಚ್ಚ ಅರಿಶಿನ ಪುಡಿ ಇರುತ್ತಲ್ವ ಅಡುಗೆಗೆ ಬಳಸುವಂಥದ್ದು, ಬಟ್ ಪ್ಯೂರ್ ಆಗಿರಬೇಕು, 100% ಪ್ಯೂರ್ ಆಗಿರಬೇಕು, ಒಳ್ಳೆ ಕ್ವಾಲಿಟಿದಿರಬೇಕು, ಅದನ್ನ ಉಪಯೋಗ ಮಾಡ್ಕೊಳ್ಳಿ. ನಾವು ಕಲಬೆರಕೆದನ್ನೆಲ್ಲ ಮುಖಕ್ಕೆ ಹಚ್ಕೊಂಡ್ರೆ ಬೇರೆ ರ್ಯಾಷಸ್ ಎಲ್ಲ ಬೀಳುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆದಷ್ಟು ಆರ್ಗ್ಯಾನಿಕ್ ಪ್ಯೂರ್ ಆಗಿರುವಂಥ ಒಳ್ಳೆ ಕ್ವಾಲಿಟಿ ಅರಿಶಿನ ಪುಡಿದ್ರ ಉಪಯೋಗ ಮಾಡ್ಕೊಳ್ಳಿ. ಇಲ್ಲ ಅರಿಶಿನ ಕೊಂಬಿರುತ್ತಲ್ವ, ಅದನ್ನ ತೇದ್ಬಿಟ್ಟು ಕೂಡ ಆ ಪೇಸ್ಟನ್ನು ಉಪಯೋಗ ಮಾಡ್ಬೋದು. ಅರಿಶಿನ ಕೊಂಬಿದ್ರೆ ಅದಂತೂ 100% ನ್ಯಾಚುರಲ್ ಆಗಿರುತ್ತೆ. ಇನ್ನೊಂದು ಇಂಗ್ರೀಡಿಯೆಂಟ್ ನಮಗೆ ಬೇಕಾಗಿರೋದು ಏನು ಅಂತಂದರೆ ಜೇನುತುಪ್ಪ. ಜೇನುತುಪ್ಪ ಕೂಡ ಮತ್ತೆ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೇನೆ, ಆರ್ಗ್ಯಾನಿಕ್ ಆಗಿರೋದನ್ನು, ಪ್ಯೂರ್ ಆಗಿರೋದನ್ನು, ಒಳ್ಳೆ ಕ್ವಾಲಿಟಿ ಇರೋದನ್ನೇ ತಗೊಳ್ಳಿ. ಮುಖಕ್ಕೆ ಹಚ್ಚೋದ್ರಿಂದ ಎಲ್ಲದೂ ಕೂಡ ನಮಗೆ ಬೆಸ್ಟ್ ಕ್ವಾಲಿಟಿದೇ ಇರಬೇಕು.
ನಿಮಗೆ ಆರ್ಗ್ಯಾನಿಕ್ ಜೇನುತುಪ್ಪದ ಲಿಂಕ್ ಬೇಕಾದರೂ ಹಾಕಿರ್ತೀನಿ, ಇಲ್ಲ ನಿಮಗೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ, ಆರ್ಗ್ಯಾನಿಕ್ ಶಾಪ್ಗಳಲ್ಲಿ ಆರಾಮ್ಸೆ ಸಿಗುತ್ತೆ, ತಗೋಬೋದು. ಒಳ್ಳೆ ಕ್ವಾಲಿಟಿದನ್ನು ನೋಡಿಕೊಂಡು ತಗೊಳ್ಳಿ. ನಾನು ಆ್ಯಕ್ಚುಲಿ ಇದು ಕಸ್ತೂರಿ ಮಂಜಲನ್ನೇ ಉಪಯೋಗ ಮಾಡ್ತಾ ಇದ್ದೇನೆ. ಕಸ್ತೂರಿ ಮಂಜಲ್ ಒಂದು 2 ಚಮಚದಷ್ಟು ಹಾಕ್ಕೊತಾ ಇದ್ದೇನೆ. ಫುಲ್ ಮುಖಕ್ಕೆ ನನಗಿದು ಪೇಸ್ಟ್ ಬೇಕು. ಹಾಗೆಯೇ ಇದನ್ನ ಕಲಸ್ಕೊಳ್ಳೋದಕ್ಕೆ ಎಷ್ಟು ಜೇನುತುಪ್ಪ ಬೇಕೋ ಅಷ್ಟನ್ನು ಉಪಯೋಗ ಮಾಡಬೇಕು. ನಾನು ಅಂದರೆ ಅದೊಂದು ತಿಕ್ಕ ಪೇಸ್ಟ್ ಥರ ಆಗಬೇಕು. ನೀವು 2 ಚಮಚ ಆದರೂ ಹಾಕ್ಕೊಳ್ಳಿ, ಅದಕ್ಕಿಂತ ಕಮ್ಮಿ ಆದರೂ ಹಾಕ್ಕೊಳ್ಳಿ. ಪೌಡರ್ ಎಷ್ಟು ತಗೊತೀರೋ ಅದನ್ನ ಕರೆಕ್ಟಾಗಿ ಹದ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಜೇನುತುಪ್ಪನ ಉಪಯೋಗ ಮಾಡ್ಕೊಳ್ಳಿ. ಆ ಪೇಸ್ಟ್ ಇದೆಯಲ್ವ, ಈ ಥರ ಬರಬೇಕು. ಅಂದರೆ ಒಂದು ಸ್ವಲ್ಪ ತೆಳ್ಳಗಿರಬೇಕು, ತುಂಬ ದಪ್ಪ ಕೂಡ ಇರಬಾರ್ದು, ಹಾಗೆ ತುಂಬ ತೆಳ್ಳಗೆ ಕೂಡ ಇರಬಾರ್ದು. ಮುಖಕ್ಕೆ ನಾವು ಹಚ್ಚಿದರೆ ನೀಟಾಗಿ ಹಚ್ಚಕ್ಕೆ ಬರಬೇಕು, ಕ್ಲೀನಾಗಿ ಮುಖದಲ್ಲಿ ಸ್ಟೇ ಆಗಬೇಕು. ನೋಡಿ, ನಾನಿವಾಗ ರೆಡಿ ಏನು ಮಾಡಿದ್ದೇನೆ, ಇದು ಪರ್ಫೆಕ್ಟ್ ಆಗಿದೆ. ಈ ಹದ ಬಂದರೆ ನೀಟಾಗಿ ನಮಗೆ ಮುಖಕ್ಕೆ ಹಚ್ಕೋಬೋದು. ಕೈ ಸಹಾಯದಿಂದ ಕೂಡ ಹಚ್ಕೋಬೋದು, ಅಥವಾ ನಿಮಗೆ ಬ್ರಷ್ ಬರುತ್ತೆ, ಆ ಬ್ರಷ್ ಸಹಾಯದಿಂದ ಕೂಡ ಹಚ್ಕೋಬೋದು. ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ನೀವು ಯಾವುದೇ ಕಾಸ್ಮೆಟಿಕ್ಸ್ ಇರ್ಬೋದು, ಯಾವುದೇ ಫೇಸ್ ಪ್ಯಾಕ್ ಇರ್ಬೋದು, ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ನಾವೊಂದು ಪ್ಯಾಚ್ ಟೆಸ್ಟ್ ಅಂತ ಮಾಡ್ಕೋಬೇಕಾಗುತ್ತೆ. ಪ್ಯಾಚ್ ಟೆಸ್ಟ್ ಏನು ಅಂತ ಅಂದರೆ, ನಾವು ಈ ಕಾಸ್ಮೆಟಿಕ್ಸ್ ಮತ್ತು ಫೇಸ್ ಪ್ಯಾಕ್ಗಳನ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಹಚ್ಚಿಬಿಟ್ಟು ನಮ್ಮ ಸ್ಕಿನ್ನಿಗೆ ಇದು ಸೂಟ್ ಆಗುತ್ತಾ ಅಂತ ನೋಡಬೇಕು. ಯಾಕಂತಂದರೆ ಕೈಗೆ ಸ್ವಲ್ಪ ಹಚ್ಕೊಂಡ್ರೆ ಅದು ಬರ್ನ್ ಆಗುತ್ತಾ ಅಥವಾ ಏನಾದರೂ ಉರಿಯುತ್ತಾ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ನಮಗೆ ಸೇಫ್ ಅಂತ ಅನಿಸಿದಾಗ ಮುಖಕ್ಕೆ ಹಚ್ಕೋಬೇಕು. ಏನಿಲ್ಲ, ಬೆರಳಿನ ಸಹಾಯದಿಂದ ಒಂಚೂರು ತಗೊಂಡು ನಾವು ಕೈಗೆ ಫಸ್ಟ್ ಒಂದು ಸ್ವಲ್ಪ ಈ ಥರ ಹಚ್ಚಿ ನೋಡೋದಷ್ಟೇ. ಒಂದ್ಸರಿ ಇದು ಉಪಯೋಗ ಮಾಡೋದಕ್ಕೆ ನಮಗೆ ಸೇಫ್ ಅಂತ ಅನಿಸಿದಾಗ ನಾವು ಮುಖಕ್ಕೆ ನೀಟಾಗಿ ಹಚ್ಕೊಂಡು ಬಿಡಬೇಕು. ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಮುಖನ ಕ್ಲೀನಾಗಿ ನಾವು ತೊಳ್ಕೊಂಡು ಡ್ರೈ ಮಾಡಿಕೊಂಡು, ಅಂದರೆ ಮುಖ ಒರೆಸ್ಕೊಂಡು, ಅದಾದ ನಂತರ ಈ ಪೇಸ್ಟನ್ನು ಈ ಥರ ನೀಟಾಗಿ ಫುಲ್ ಮುಖಕ್ಕೆ ಕಣ್ಣಿನ ಭಾಗ ಬಿಟ್ಟು ಹಚ್ಕೋಬೇಕಾಗುತ್ತೆ. ಅದಾದ ನಂತರ ಒಂದು 10 ನಿಮಿಷ ಬಿಟ್ಟು, 15 ನಿಮಿಷ ಬಿಟ್ಟು, 10 ಅಥವಾ 15 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಿಂದ ಮುಖನ ತೊಳ್ಕೊಂಡು ಜಸ್ಟ್ ಯಾವುದಾದ್ರೂ ಒಂದು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಕೋಬೇಕು. ಇದನ್ನು ವಾರಕ್ಕೆ ಒಂದ್ಸರಿ ಮಾಡಿದರೆ ಸಾಕು. ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಫೇಸ್ ಗ್ಲೋ ಇರಬೇಕು ಅಂತಂದರೆ ನಾವು ಸ್ಕಿನ್ನನ್ನು ಮೇಂಟೈನ್ ಮಾಡೋದು ಅಷ್ಟೇ ಮುಖ್ಯ. ಆದ್ದರಿಂದ ಈ ಥರದ ನ್ಯಾಚುರಲ್ ಫೇಸ್ ಪ್ಯಾಕನ್ನು ವಾರಕ್ಕೊಂದ್ಸರಿ ಹಚ್ಚೋದ್ರಿಂದ ತುಂಬ ಅಂತಂದರೆ ತುಂಬ ಉಪಯೋಗ ನಮಗೆ ಸಿಗುತ್ತೆ. ಸ್ಕಿನ್ ಬ್ರೈಟಾಗಿ ಉಳಿಯುತ್ತೆ, ಸ್ಕಿನ್ ಸಾಫ್ಟಾಗಿರುತ್ತೆ, ಗ್ಲೋಯಿಂಗ್ ಇರುತ್ತೆ. ಯಾವುದೇ ಮೇಕಪ್ ಹಚ್ಚಿದ್ರೂ ಕೂಡ ನಮ್ಮ ಸ್ಕಿನ್ನಿಗೆ ಅದು ಸೆಟ್ ಆಗುತ್ತೆ. ನಮ್ಮ ಸ್ಕಿನ್ ಟೋಟಲ್ ಆಗಿ ಸೂಪರ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಕೂಡ ಶೇರ್ ಮಾಡಿ. Thanks ಎಲ್ರಿಗೂ.